Hi friends, welcome back to my channel. ಇವತ್ತಿನ ರೆಸಿಪಿ ಎಲ್ಲರಿಗೂ ತುಂಬ ಇಷ್ಟ ಆಗುವಂತಹ ರುಚಿಕರವಾದಂಥ ರೈಸ್ ಬಾತ್. ರೈಸ್ ಬಾತ್ ಅಂದರೆ ನಮ್ಮ ಕರ್ನಾಟಕದಲ್ಲಿ ಎಸ್ಪೆಷಲಿ ನೀವು ಬೆಳಿಗ್ಗೆ ಎದ್ದರೆ ಎದ್ದು ನೋಡಿದ್ರೆ ಈ ಚಿಕ್ಕ ಹೋಟೆಲಿಂದ ದೊಡ್ಡ ಹೋಟೆಲ್ವರೆಗೂ ಕಾಮನ್ ರೆಸಿಪಿ ರೈಸ್ ಬಾತ್ ಆಗಿರುತ್ತೆ. ಪ್ರತಿಯೊಬ್ಬರಿಗೂ ತುಂಬ ಇಷ್ಟ ಆಗುವಂಥ ರೆಸಿಪಿ ಆಗಿರುತ್ತೆ ಇದು. ಈ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ದೊಡ್ಡ ಕ್ಯಾಪ್ಸಿಕಮ್ಮು, ಒಂದು ದೊಡ್ಡ ಈರುಳ್ಳಿ, ಬೀನ್ಸು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಪುದೀನ ಹಾಗೆ ಹಸಿ ಬಟಾಣಿ ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ರೈಸ್ ಬಾತ್ಗೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಥರದ ಮಸಾಲೆನ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ. ಮತ್ತು ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆ ತೊಗೊಂಡಿದ್ದೀನಿ. ಮೂರು ಗ್ಲಾಸ್ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ಮೂರು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು, ಒಂದು ಸ್ಪೂನು ತುಪ್ಪ ಹಾಕ್ಕೊಂಡು, ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕಿ, ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕಿ, ಎಲ್ಲ ಥರದ ಮಸಾಲೆ ತೊಗೊಂಡಿರೋ ಮಸಾಲೆಯನ್ನು ಹಾಕ್ತಾಯಿದ್ದೀನಿ. ಸೊ ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಚಟ್ಪಟ ಆದಮೇಲೆ, ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಉದ್ದುದ್ದಕ್ಕೆ ಈರುಳ್ಳಿ ಹಚ್ಕೊಬೇಕು, ಚೆನ್ನಾಗಿರುತ್ತೆ. ಅವಾಗ ಎಲ್ಲ ತರಕಾರಿನೂ ದೊಡ್ಡ ದೊಡ್ಡದಾಗಿದ್ರೇ ಚೆನ್ನಾಗಿರುತ್ತೆ ರೈಸ್ ಬಾತ್ಗೆ. ಬೀನ್ಸ್ ಹಾಕೋತಾ ಇದ್ದೀನಿ, ಹಾಗೆ ಮಟರು. ಬೀನ್ಸು ಮತ್ತು ಮಟರು ಬೇಯೋದಕ್ಕೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಂತರ ಕ್ಯಾಪ್ಸಿಕಮ್ ಹಾಕ್ಕೋಬೇಕು. ಕ್ಯಾಪ್ಸಿಕಮನ್ನು ಆ ತರಕಾರಿ ಜೊತೆ ಸ್ವಲ್ಪ ಮೆತ್ತಗಾಗಬೇಕು, ಎಣ್ಣೆಯಲ್ಲಿ ರೋಸ್ಟ್ ಆಗಬೇಕು. ಸೊ ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿಟ್ಟರೆ ಕುಕ್ಕರ್ ಬಾಯಿ ಅದೆಲ್ಲ ತರಕಾರಿ ಎಲ್ಲ ಬೆಂದ್ಕೊಳ್ಳುತ್ತೆ. ತರಕಾರಿ ಎಲ್ಲ ಬೆಂದಾದಮೇಲೆ ನಾವು ಉದ್ದಕ್ಕೆ ಹೆಚ್ಚಿರೋ ಒಂದು ಟೊಮೊಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈಗ ಎಲ್ಲ ತರಕಾರಿನೂ ಸ್ವಲ್ಪ ಮೆತ್ತಗಾಗಬೇಕು, ಹಂಗಾಗಿ ಮುಚ್ಚಳ ಮುಚ್ಚಿಟ್ಟು ಲೋ ಫ್ಲೇಮ್ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ತಾ ಇದ್ದೀನಿ ನಾನು ತರಕಾರಿನ. ಸೊ ಎಲ್ಲ ಚೆನ್ನಾಗಿ ಮೆತ್ತಗಾಗಿದೆ. ಈಗ ಇದಕ್ಕೆ ನಾವು ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೊ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದಕ್ಕೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಯಿತು. ಮಿಕ್ಸ್ ಆದಮೇಲೆ ಮತ್ತು ಅದಕ್ಕೆ ಒಂದೂವರೆ ಸ್ಪೂನು ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ ಖಾರಕ್ಕೆ. ಮತ್ತು ಸ್ವಲ್ಪ ಧನಿಯಾ ಪೌಡ್ರು, ಹಾಫ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಬಿಟ್ಟು ಸ್ವಲ್ಪ ಗರಂ ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತೊಳೆದಂಥ ಅಕ್ಕಿನ ಹಾಕಬೇಕು. ತೊಳೆದಂಥ ಅಕ್ಕಿನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದೆಲ್ಲ ಮಿಕ್ಸ್ ಆದಮೇಲೆ ನೀರು ಕರೆಕ್ಟಾಗಿ ಹಾಕಬೇಕು. ನೀರು ಅಂದರೆ ನಾನಿಲ್ಲಿ ಮೂರು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ನಾಲ್ಕೂವರೆ ಗ್ಲಾಸ್ ನೀರು ಹಾಕಿದ್ದೀನಿ. ಅದೇ ಗ್ಲಾಸಲ್ಲೇ ನೀರು ಮೆಷರ್ಮೆಂಟು ಕರೆಕ್ಟಾಗಿತ್ತು ಅಂತ ಅಂದರೆ ರೈಸು ತುಂಬ ಚೆನ್ನಾಗಿ ಬರುತ್ತೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ನಾನಿಲ್ಲಿ ಒಂದು ಎರಡು ಎರಡೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ. ಅದೆಲ್ಲ ಕಣ್ಣಳತೆ ನೋಡಿ, ನಮಗೆ ನೋಡಿದ ತಕ್ಷಣವೇ ಗೊತ್ತಾಗುತ್ತೆ, ಅದಕ್ಕೆ ಯಾವ ಮೆಷರ್ಮೆಂಟು ಇರೋದಿಲ್ಲ. ಸೊ ಈಗ ಎಲ್ಲ ಚೆನ್ನಾಗಿ ತಿರುಗಿಸಿ ಮುಚ್ಚಳ ಮುಚ್ಚಿಟ್ಟು ಒಂದು ವಿಸಿಲ್ ಬಂದರೆ ಸಾಕಾಗುತ್ತೆ. ಯಾಕಂದರೆ ಅನ್ನಕ್ಕೆ ಎರಡು ಮೂರು ವಿಸಿಲೆಲ್ಲ ಬೇಕಾಗಿಲ್ಲ. ಒಂದು ವಿಸಿಲ್ ಬಂದು ಈಗ ಗಾಳಿ ಹೋಗಿದೆ ಅಂದರೆ ಟೆಸ್ಟ್ ಮಾಡ್ತಾಯಿದ್ದೀನಿ.
ಹ್ಞೂ ಗಾಳಿ ಹೋಗಿದೆ, ಪರ್ಫೆಕ್ಟಾಗಿದೆ ನೋಡಿ. ರೈಸೆಲ್ಲ ತುಂಬ ಚೆನ್ನಾಗಿದೆ. ಸೋನಾ ಮಸೂರಿಯಲ್ಲೂ ಆರಾಮಾಗಿ ನಾವು ಬಿರಿಯಾನಿ ಎಲ್ಲ ನೀ ಮಾಡ್ಬೋದು. ಅದಕ್ಕೆ ಕ ಪರ್ಫೆಕ್ಟಾಗಿ ನೀರು ಕರೆಕ್ಟಾಗಿ ಇಡಬೇಕು. ಸೊ ನೀರು ಕರೆಕ್ಟಾಗಿ ಇತ್ತು ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ರೈಸ್ ಬಾತು ತುಂಬ ಘಮ ಘಮ ಅಂತ ಇದೆ. ಹೋಟೆಲ್ ಸ್ಟೈಲಲ್ಲೇ ಇದೆ, ಬಿಸಿ ಬಿಸಿಯಾಗಿದೆ. ಶುಕ್ರವಾರ ಬೆಳಿಗ್ಗೆ ಬೆಂಗಳೂರು ಕ್ಲೈಮೇಟು ಇಪ್ಪತ್ತರಿಂದ ಇಪ್ಪತ್ತೈದು ಡಿಗ್ರಿ ಇದೆ. ಸೊ ಸೂಪರಾಗಿದೆ. ಬೆಳಗ್ಗೆ ಘಮ ಘಮ ಅಂತ ತಿಂಡಿ ಇದ್ಬಿಟ್ರೆ ಅವತ್ತೆಲ್ಲ ಪಾಸಿಟಿವ್ ಆಗಿರುತ್ತೆ ಮೈಂಡು. ನೀವು ಒಂದ್ಸರಿ ಟ್ರೈ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.